ಸಮೃದ್ಧಿಯನ್ನು ಪಡೆಯಬೇಕಾದರೆ ಬನ್ನಿ. ಗುಡ್ ಲಕ್ ವಾಚ್ ನಿಮ್ಮ ಬಿಗಡಾಯಿಸಿದ ಗ್ರಹಗಳ ಸ್ಥಿತಿಗತಿಯನ್ನು ಸರಿಪಡಿಸಿ ನಿಮ್ಮ ಜೀವನದಲ್ಲಿ ತುಂಬುತ್ತದೆ ಹೊಸ ಉತ್ಸಾಹ. ನಿಮಗೆ ಬರಲಿದೆ ಒಳ್ಳೆಯ ಸಮಯ. ನಕಾರಾತ್ಮಕತೆ ಮುಗಿದು ಸಕಾರಾತ್ಮಕ ಶಕ್ತಿ ಸಿಗುತ್ತದೆ ಮತ್ತು ಆರೋಗ್ಯ ಚೆನ್ನಾಗಿರುತ್ತದೆ. ಮಾನಸಿಕ ಮತ್ತು ಶಾರೀರಿಕ ಆರೋಗ್ಯ ಚೆನ್ನಾಗಿರುತ್ತದೆ. ಟೆನ್ಷನ್, ಚಿಂತೆ, ಡಿಪ್ರೆಷನ್ ಎಲ್ಲವೂ ದೂರವಾಗುತ್ತವೆ. ಮನಸ್ಸು ಶಾಂತವಾಗಿ ಸಂತೋಷವಾಗಿ ಇರುತ್ತದೆ. ಆಧ್ಯಾತ್ಮಿಕ ಅಭಿವೃದ್ಧಿಯಾಗುತ್ತದೆ. ಸಂಬಂಧಗಳು ಗಾಢ ಮತ್ತು ಮಧುರವಾಗುತ್ತವೆ. ಒಳ್ಳೆಯ ನೌಕರಿ ಸಿಕ್ಕಿ ಪ್ರಗತಿಯಾಗುತ್ತದೆ. ನವರತ್ನ ವಾಚ್ನಲ್ಲಿದೆ ಶ್ರೀ ಯಂತ್ರ. ಇದು ಅತ್ಯಂತ ಶುಭ ಮತ್ತು ಶಕ್ತಿಶಾಲಿ ಯಂತ್ರಗಳಲ್ಲಿ ಒಂದು ಎಂದು ನಂಬಲಾಗಿದೆ. ಸಂಪತ್ತು ಸಮೃದ್ಧಿಯನ್ನು ಆಕರ್ಷಿಸುವುದರ ಜೊತೆಗೆ ಆಧ್ಯಾತ್ಮಿಕ ವಿಕಾಸ ಮತ್ತು ಜ್ಞಾನ ಅರ್ಜನೆಯಲ್ಲಿ ಸಹಾಯಕ. ಈ ಯಂತ್ರದ ಕೆಳಗಿದೆ ಒಂದು ಸ್ವಸ್ತಿಕ ಚಿಹ್ನೆ. ಇದು ಸುರಕ್ಷತೆ ಮತ್ತು ಸಂರಕ್ಷಣೆಯ ಪ್ರತೀಕ ಎನ್ನಲಾಗಿದೆ. ಇದು ನಕಾರಾತ್ಮಕ ಶಕ್ತಿಗಳನ್ನು ಮನೆಯಿಂದ ದೂರ ಓಡಿಸುತ್ತದೆ. ಈ ವಾಚ್ನಲ್ಲಿ ನವರತ್ನಗಳನ್ನು ಸೇರಿಸಲಾಗಿದೆ ಎನ್ನಲಾಗಿದೆ. ಇದು ನಿಮಗೆ ಏಕಾಗ್ರತೆ ಮತ್ತು ಮಾನಸಿಕ ಶಾಂತಿಯನ್ನು ನೀಡುತ್ತದೆ. ಈ ವಾಚಿನ ಹಿಂದೆ ವಾಸ್ತು ಚಿಹ್ನೆ ಇದೆ. ಹಿಂಭಾಗದಲ್ಲಿ ಶುಭ ಗಾಯತ್ರಿ ಮಂತ್ರವನ್ನು ಬರೆಯಲಾಗಿದೆ. ಹಾಗಾಗಿ ಇಂದೇ ನೀವು ವೆಬ್ಸೈಟ್ಗೆ ಹೋಗಿ ನಿಮ್ಮ ಹೆಸರು ಮತ್ತು ನಂಬರ್ ಅನ್ನು ನೋಂದಾಯಿಸಿ.